ಶ್ರೀ ಗುರುಗಾಥ ಅಧ್ಯಾಯ 9. ವಿದ್ಯಾರ್ಥಿಗಳಿಗೆ ಅನುಗ್ರಹ. ಎತ್ತಿನ ಬಂಡಿ ಅರಸೀಕೆರೆ ಪಟ್ಟಣದ ಹೊರವಲಯದಲ್ಲಿ ಸಾಗುತ್ತಿತ್ತು. ನಾಗಶರ್ಮನು ಬಂಡಿಯನ್ನು ಓಡಿಸುತ್ತಿದ್ದನು. ಆಗ ಸ್ವಾಮೀಜಿಯವರು, ನಾಗಣ್ಣ, ಗಾಡಿ ನಿಲ್ಲಿಸಿ ಇಳಿದು ಎಡಗಡೆ ಸಾಲಿನ ಆ ಮರದ ನೆರಳಿನಲ್ಲಿ ತಳ್ಳುವ ಗಾಡಿಯಲ್ಲಿ ಬಾಳೆಹಣ್ಣು ಇಟ್ಟುಕೊಂಡು ಮಾರುತ್ತಿದ್ದಾನಲ್ಲ, ಅವನ ಬಳಿಗೆ ಹೋಗಿ ಒಂದು ಡಜನ್ ಬಾಳೆಯ ಹಣ್ಣನ್ನು ತೆಗೆದುಕೊಂಡು ಬಾ, ಹಣ ಇದೆ ತಾನೆ ಎಂದರು. ಇದೇ ಗುರುಗಳೇ, ತರುತ್ತೇನೆ. ಆದರೆ ಈಗಾಗಲೇ ಮಧ್ಯಾಹ್ನ 1 ಗಂಟೆ ಸಮಯ, ಗಾಡಿ ನಿಲ್ಲಿಸಿ ಅಡುಗೆ ಮಾಡುತ್ತಿದ್ದೇನಲ್ಲ ಎಂದನು. ಆಗ ಸ್ವಾಮೀಜಿ, ಅದು ಹಾಗಲ್ಲಪ್ಪ, ನಾವು ಸಖರಾಯಪಟ್ಟಣಕ್ಕೆ ಹೋಗಿ ಗುರುಗಳ ವೇದಿಕೆಯ ದರ್ಶನ ಮಾಡಿದ ನಂತರವೇ ಭಿಕ್ಷೆ ಅಂದರೆ ಊಟ ಸ್ವೀಕರಿಸುವುದು ಎಂಬ ನಿರ್ಧಾರಕ್ಕೆ ಬಂದಿದ್ದೇನೆ. ಅದಕ್ಕೆ ಈಗ ಹಣ್ಣು ತಿನ್ನೋಣ ಎಂದು ಹೇಳುತ್ತಿರುವುದು ಎಂದರು. ಸರಿ ಗುರುಗಳೇ ಎನ್ನುತ್ತಾ ಗಾಡಿಯಿಂದ ನಾಗಶರ್ಮನು ಇಳಿದ. ಆಗ ಸ್ವಾಮೀಜಿ, ಹಾ ಮರೆತಿದ್ದೆ, ಅವನ ಬಳಿ ಚೌಕಾಶಿ ಮಾಡಕೂಡದು, ಅವನೂ ನಮ್ಮಂತೆ ಊಟ ಮಾಡಬೇಕು, ಅಂದರೆ ಅವನಿಗೆ ವ್ಯಾಪಾರ ಆಗಬೇಕು, ಆತನು ಬಿಸಿಲಿನಲ್ಲಿ ಊರಲ್ಲೆಲ್ಲ ಗಾಡಿ ತಳ್ಳಿಕೊಂಡು ಹೋಗಬೇಕು. ಶ್ರೀ Gurunatharu ಹೂವು ಹಣ್ಣು ಸೊಪ್ಪನ್ನು ಹೊತ್ತು ಮಾರುತ್ತಾ ಮನೆ ಬಾಗಿಲಿಗೆ ಬರುವವರ ಬಳಿ ಚೌಕಾಸಿ ಮಾಡಬೇಡಿ ಎಂದು ಆಗಾಗ ಹೇಳುತ್ತಲೇ ಇರುತ್ತಿದ್ದರು. ಇದು ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿದೆ. ಬೇರೆಯವರ ವಿಚಾರ ನನಗೆ ತಿಳಿಯದು, ನಾನಂತೂ ಪಾಲನೆ ಮಾಡುತ್ತೇನೆ ಎಂದರು. ನಾಗಶರ್ಮನು ಬಾಳೆಹಣ್ಣು ತಂದನು. ನೋಡಪ್ಪ, ನಂದೀಶನಿಗೆ ಗಣೇಶನಿಗೆ 4 ಹಣ್ಣು ಕೊಡು, ಅವರೇ ನಮ್ಮ ಸಾರಥಿಗಳು, ನಮ್ಮನ್ನು ಕರೆದುಕೊಂಡು ಹೋಗುತ್ತಿರುವವರು. ನಿನಗೆ 2, ನನಗೂ 2, ಅಲ್ಲಿಗೆ ಲೆಕ್ಕ ಚುಕ್ತ ಎಂದು ಒಮ್ಮೆ ನಕ್ಕರು ಸ್ವಾಮೀಜಿ. ಅಂತೂ ಬಾಳೆಹಣ್ಣಿನ ಸಮಾರಾಧನೆ ಮುಗಿಯಿತು. ಗಮನ ಕೊಟ್ಟು ಕೇಳು ನಾಗಣ್ಣ, ಶ್ರೀ Gurunatharu ಬಾಳೆಯ ಹಣ್ಣು ಹಣ್ಣಾದರೆ ಸಾಲದು, ಬಾಳೆ ಹಣ್ಣಾಗಬೇಕು ಎಂದು ಹೇಳುತ್ತಿದ್ದರು. ಬಾಳಿನಲ್ಲಿ ಪಕ್ವತೆ ಬರಬೇಕು. ಅಂತಹ ಪಕ್ವತೆಯನ್ನಿಟ್ಟುಕೊಂಡು ಗುರುವಿನ ಬಳಿ ಬರಬೇಕು, ತನ್ನನ್ನು ತಾನು ಗುರುವಿಗೆ ಸಮರ್ಪಿಸಿಕೊಳ್ಳಬೇಕು ಎಂಬುದೇ ಬಾಳೆ ಹಣ್ಣಾಗುವುದರ ಭಾವಾರ್ಥ. ನಾಗಪ್ಪ, ಈ ಬಾಳೆಹಣ್ಣು ನೋಡುತ್ತಿದ್ದಂತೆ ಒಂದು ಪ್ರಸಂಗ ನೆನಪಾಗುತ್ತದೆ. ಒಮ್ಮೆ ಜಿಲ್ಲಾ ಕೇಂದ್ರದ ಕಾಲೇಜಿನಲ್ಲಿ PUC ಓದುತ್ತಿದ್ದ ವಿದ್ಯಾರ್ಥಿನಿ ಮರುದಿನ ಸಖರಾಯಪಟ್ಟಣಕ್ಕೆ ಹೋಗಿ ಗುರುದರ್ಶನ ಮಾಡೋಣ ಎಂದು ನಿರ್ಧರಿಸಿದಳು. ಅವರ ತಂದೆ ತಾಯಿಯು ಅದಕ್ಕೆ ಒಪ್ಪಿದರು. ಅದು ಬಡ ಕುಟುಂಬ. ಮರುದಿನ ಆ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗಿ ಬರ್ತೀನಿ ಎಂದು ಬೆಳಗ್ಗೆ ಹೋದವಳಿಗೆ ಸಕಾಲಕ್ಕೆ ಬರಲು ಆಗಲೇ ಇಲ್ಲ. ಅವಳು ಮನೆಗೆ ಬಂದಾಗ ಮಧ್ಯಾಹ್ನ 1 ಗಂಟೆ ಸಮಯವಾಗಿತ್ತು. ಎಲ್ಲರೂ ಬೆಳಗಿನ ಆಹಾರಕ್ಕೆ ಅವಲಕ್ಕಿ ಸ್ವೀಕರಿಸಿದ್ದರು. ಅಮ್ಮ ಈಗ ಅಡುಗೆ ಮಾಡಿ ಊಟ ಮಾಡುತ್ತಾ ಕುಳಿತರೆ ತಡವಾಗುತ್ತೆ, ಬೇಗ ಹೊರಟು ಬಿಡೋಣ ಎಂದಳು. ಮೂವರು ಒಂದೇ ನುಡಿ ಆಯ್ತು ಹೊರಡೋಣ ಎಂದು ಮನೆಯಿಂದ ಹೊರಟು ಬಸ್ ಹತ್ತಿದ ಅವರು ಮೊದಲು ಬಾಣಾವರದ ಶ್ರೀ ಕೃಷ್ಣ ಯೋಗೀಶ್ವರರ ವೇದಿಕೆಗೆ ಹೋದರು. ಅಲ್ಲಿ ದರ್ಶನ ನಮಸ್ಕಾರವಾದ ಬಳಿಕ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುಳಿತಿದ್ದು ನಂತರ ಹೊರಟು ಬಿಟ್ಟರು. ಬಸ್ ನಿಲ್ದಾಣ ಬಳಿಗೆ ಬಂದರು. ಆಗ ವಿದ್ಯಾರ್ಥಿನಿಯ ತಾಯಿ ರಸ್ತೆ ಬದಿಯ ಒಂದು ಅಂಗಡಿಯಲ್ಲಿ 6 ಪಚ್ಚ ಬಾಳೆಹಣ್ಣು ತೆಗೆದುಕೊಂಡು ಕುಳಿತರು. ಆ ವೇಳೆಗೆ ಬಸ್ ಬಂದಿತು. ಈ ಮೂವರು ಬಸ್ ಏರಿದರು. ಹುಡುಗಿಯ ತಾಯಿ ಬಸ್ನಲ್ಲಿ ಸೀಟ್ ಕಡೆಗೆ ಬರುವಾಗ ಕವರ್ ಹರಿದು 6 ಬಾಳೆಹಣ್ಣುಗಳು ಕೆಳಗೆ ಬಿದ್ದು ಚೆಲ್ಲಾಪಿಲ್ಲಿಯಾದವು. ಅದರ ಪ್ರಾಪ್ತಿ ನಮಗಿಲ್ಲ ಎಂದುಕೊಂಡು ಮೂವರು ಸುಮ್ಮನಾದರು. ಮೂವರಿಗೂ ಹಸಿವು ತೀವ್ರವಾಗಿತ್ತು. ಕಡೂರು ಬಸ್ ನಿಲ್ದಾಣದಲ್ಲಿ ಇಳಿದು ಮೂವರು ಸಖರಾಯಪಟ್ಟಣಕ್ಕೆ ಹೋಗಲು ಚಿಕ್ಕಮಗಳೂರು ಬಸ್ ಹತ್ತಿದರು. ಸಖರಾಯಪಟ್ಟಣದಲ್ಲಿ ಇಳಿದು ಶ್ರೀ ಗುರುನಿವಾಸದ ಬಳಿಗೆ ಬರುವ ವೇಳೆಗೆ ಆಗಲೇ ಸುಮಾರು 5:30 ಸಮಯವಾಗಿತ್ತು. ಆ ದಿನ ಶ್ರೀ ಗುರುನಿವಾಸದಲ್ಲಿ ವಿಪರೀತ ಜನಜಂಗುಳಿ. ಇಷ್ಟು ಜನರ ನಡುವೆ ನಮಗೆ ಗುರುದರ್ಶನವಾಗುತ್ತದೆಯೇ ಎಂದು ಅನುಮಾನವಾಯಿತು. ವಿದ್ಯಾರ್ಥಿನಿಯ ತಾಯಿ ಜನರ ನಡುವೆ ಮೆಟ್ಟಿಲೇರಿ ಮೇಲೆ ನಿಂತು ಬಗ್ಗಿ ನೋಡಿದಳು. ಶ್ರೀ ಗುರುಗಳ ದರ್ಶನವಾಯಿತು. ಅವರು ಎದುರಿಗೆ ಕುರ್ಚಿಯಲ್ಲಿ ವಿರಾಜಮಾನರಾಗಿದ್ದರು. ಕೂಡಲೇ ಗುರುಗಳು, ಈಗ ಬಂದು ಅಲ್ಲಿ ನಿಂತರಲ್ಲ, ಅವರು ತಾಯಿ ಮಗಳು, ಅವರನ್ನು ಒಳಗೆ ಕರೆದುಕೊಂಡು ಬಾರಯ್ಯ ಎಂದು ಸನಿಹದಲ್ಲಿದ್ದ ಒಬ್ಬರಿಗೆ ಆದೇಶಿಸಿದರು. ಅದರಂತೆ ಇಬ್ಬರು ಜನಸಂದಣಿಯ ನಡುವೆ ಜಾಗ ಮಾಡಿಕೊಂಡು ಗುರುಗಳ ಎದುರಿಗೆ ನಿಂತರು. ಆಗ ಅವರು, ಏನು ನೀವಿಬ್ಬರೇ ಬಂದೀರಾ, ಎಲ್ಲಿ ಅವನು ನಿನ್ನ ಗಂಡ ಎಂದು ಆಕೆಯನ್ನು ಕೇಳಿದರು. ಹೊರಗೆ ಪಂಚೆ ಉಟ್ಟುಕೊಳ್ಳುತ್ತಿದ್ದಾರೆ ಗುರುಗಳೇ ಎಂದಳು. ಆಗ ಗುರುಗಳು ವಿದ್ಯಾರ್ಥಿನಿಗೆ, ನೀನು ಹೋಗಿ ನಿನ್ನ ತಂದೆಯನ್ನು ಕರೆದುಕೊಂಡು ಬಾ ಎಂದು ಸೂಚಿಸಿದರು. ಅವಳು ಹೊರಗೆ ಹೋಗಿ ತಂದೆಯನ್ನು ಕರೆದುಕೊಂಡು ಬಂದಳು. ಗುರುಗಳು, ಈ ಮೂವರಿಗೂ ಇಲ್ಲೇ ನನ್ನ ಹತ್ತಿರವೇ ಎಲೆ ಹಾಕಿರಯ್ಯ, ಮೊದಲು ಇವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿ, ಇವರು ಊಟ ಮಾಡಲಿ ಎಂದರು. ಭಕ್ತವರ್ಗದವರು ಎಲೆ ಹಾಕಿ ಊಟ ಬಡಿಸಿದರು. ಹೋಳಿಗೆ ಊಟ, ಬಾಳೆಹಣ್ಣು ತಪ್ಪಿತು, ಹೋಳಿಗೆ ಊಟ ಸಿಕ್ಕಿತು. ಇವರು ಆನಂದವಾಗಿ ಊಟ ಮಾಡಿ ತೃಪ್ತರಾದರು. ನಂತರ ಆ ವಿದ್ಯಾರ್ಥಿನಿಯನ್ನು ನೋಡಿ ಆಕೆಯ ತಾಯಿಯೆಡೆಗೆ ತಿರುಗಿ, ಇವತ್ತು ಇವಳಿಗೆ ಆದ್ಯತೆ, ಬಾರಮ್ಮ ಇಲ್ಲಿ ಎಂದು ನಮ್ಮ ಕೈ ನೀಡಿದರು. ಏನಮ್ಮ ಅಮ್ಮ ಏನಾದ್ರೂ ನಿನಗೆ ಬೈಯುತ್ತಾಳ, ಬೈದರೆ ನನಗೆ ಹೇಳು ಎಂದು ಮಮತೆಯಿಂದ ಮಂದಹಾಸದೊಂದಿಗೆ ವಾತ್ಸಲ್ಯದ ಸಿಂಚನ ಮಾಡಿದರು. ವಿದ್ಯಾರ್ಥಿನಿಯು ಅವರ ಕೈ ಒತ್ತತೊಡಗಿದಳು. ಆಗ ಅವಳ ತಾಯಿಯನ್ನು ಉದ್ದೇಶಿಸಿ, ಎಷ್ಟು ಒಳ್ಳೆಯ ಮಗಳನ್ನು ಪಡೆದಿದ್ದೀಯಾ ನೀನು, ಇವಳ ಬಗೆಗೆ ನೀನು ಏನೂ ಚಿಂತೆ ಮಾಡಬೇಕಾಗಿಲ್ಲ, ಇವಳೂ ಚೆನ್ನಾಗಿರುತ್ತಾಳೆ, ನಿಮ್ಮನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದರು.
ನಂತರ ತಾಯಿ, ತಂದೆ, ಮಗಳು ಗುರುಗಳ ಸಮೀಪದಲ್ಲಿ ಕುಳಿತರು. ಆ ದಿನವೂ ಸಾಕಷ್ಟು ಸಂಖ್ಯೆಯ ಭಕ್ತರು ಅಲ್ಲಿದ್ದರು. ಶ್ರೀ ಗುರುಗಳು ಅವರೆಲ್ಲರ ಕಷ್ಟ ಸುಖಗಳನ್ನು ವಿಚಾರಿಸಿದರು. ಭವಣೆಗಳಲ್ಲಿ ಸಿಲುಕಿ ತೊಳಲಾಡುತ್ತಿದ್ದ ಕೆಲವರಿಗೆ ಎಂದಿನಂತೆ ಸರಳ ಪರಿಹಾರ ಕ್ರಮಗಳನ್ನು ಸೂಚಿಸಿದರು. ಆ ವೇಳೆಗಾಗಲೇ ರಾತ್ರಿ 8 ಗಂಟೆ ಸಮಯ ದಾಟಿ ಹೋಗಿತ್ತು. ಗುರುಗಳ ಸೂಚನೆಯಂತೆ ಶಿಷ್ಯರು ರಾತ್ರಿ ಊಟಕ್ಕೆ ಎಲೆ ಹಾಕಿದರು. ಭಕ್ತರು ಗುರುಗಳ ಅನುಮತಿ ಪೂರ್ವಕ ಆಶೀರ್ವಾದ ಪಡೆದು ಸ್ವಸ್ಥಳದತ್ತ ತೆರಳಲು ನಿರ್ಗಮಿಸಿದರು. ಅದೇ ರೀತಿ ಈ ಕುಟುಂಬದವರು ತಾವು ವಾಸವಿದ್ದ ಪಕ್ಕದ ಜಿಲ್ಲಾ ಕೇಂದ್ರಕ್ಕೆ ವಾಪಸಾಗಲು ಗುರುಗಳ ಅನುಮತಿ ಪಡೆದು ಬಸ್ ನಿಲ್ದಾಣಕ್ಕೆ ಬಂದರು. ಎಲ್ಲೂ ಬಸ್ಗಾಗಿ ಕಾಯಲಿಲ್ಲ, ಕೂಡಲೇ ಬಸ್ ಸಿಗುತ್ತಿತ್ತು. ರಾತ್ರಿ 10:30 ಸುಮಾರಿಗೆ ಇವರು ತಮ್ಮ ನಿವಾಸಕ್ಕೆ ತಲುಪಿದರು. ಮುಂದೆ ಈ ವಿದ್ಯಾರ್ಥಿನಿಯು ತಾಂತ್ರಿಕ ಪದವಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದಳು. ಬೇಗನೆ ಕೆಲಸವೂ ಸಿಕ್ಕಿತು. ಸುಸಂಸ್ಕೃತ ನಡವಳಿಕೆಯವಳಾದ ಆ ವಿದ್ಯಾರ್ಥಿನಿಯು ತಂದೆ ತಾಯಿಯನ್ನು ಮಮತೆ, ಪ್ರೀತಿ, ವಾತ್ಸಲ್ಯದಿಂದ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ನಮ್ಮ ಗುರುವರ್ಯರ ಕೃಪೆಗೆ ಪಾತ್ರರಾದ ಜೀವನ ಬಂಗಾರವೇ ಸರಿ. ಬಹಳಷ್ಟು ಮಂದಿ ನಮ್ಮ ಗುರುಗಳ ಬಳಿ ಬಂದು ಅಂತರಂಗದಲ್ಲಿ ಬದಲಾದರು. ಗುರುಪಂಥಕ್ಕೆ ಅನುಗುಣವಾದ ಜೀವನ ಶೈಲಿ ಅವರದಾಯಿತು ಕಣಯ್ಯ ಎಂದು ಸ್ವಾಮೀಜಿ ಮಾತು ಮುಗಿಸಿ 2-3 ಬಾರಿ ಕೆಮ್ಮಿದರು. ನಾಗಶರ್ಮ ಗಾಡಿ ನಿಲ್ಲಿಸಿ ಒಳಬದಿಗೆ ತಿರುಗಿ ತನ್ನ ಹೆಗಲು ಚೀಲದಲ್ಲಿದ್ದ ನೀರಿನ ಬಾಟಲಿ ತೆಗೆದು ಲೋಟಕ್ಕೆ ಬಗ್ಗಿಸಿ, ಗುರುಗಳೇ, ಧೂಳು ಸೇರಿ ಕೆಮ್ಮು ಬರುತ್ತಿದೆ ಅಂತ ಕಾಣುತ್ತೆ, ಸ್ವಲ್ಪ ನೀರು ಕುಡಿಯಿರಿ ಎಂದು ನೀರು ಕೊಟ್ಟನು. ನೀರು ಕುಡಿದ ಸ್ವಾಮೀಜಿ ಸ್ವಲ್ಪ ಹೊತ್ತು ಸುಮ್ಮನಿದ್ದರು. ರಸ್ತೆಯ ಎಡಬದಿಗೆ ಒಂದು ದೊಡ್ಡ ಮರವಿತ್ತು. ನಾಗಣ್ಣ, ಎಡಬದಿಗೆ ಗಾಡಿ ನಿಲ್ಲಿಸು, ಈ ಮರದ ನೆರಳಿನಲ್ಲಿ ಕುಳಿತು ಸ್ವಲ್ಪ ಹೊತ್ತು ಮಾತನಾಡೋಣ ಎಂದು ಹಿಂಬದಿ ಪುಟ್ಟ ಬಾಗಿಲು ತೆಗೆದು ಕೆಳಗಿಳಿದರು. ಶರ್ಮನೂ ಕೆಳಕ್ಕೆ ಇಳಿದು ಬಂದು ಗಾಡಿಯ ಮೇಲುಬದಿಯ ಪೆಟ್ಟಿಗೆಯಲ್ಲಿದ್ದ ಚಾಪೆಯನ್ನು ತೆಗೆದುಕೊಂಡು ಬಂದು ಮರದ ಕೆಳಗೆ ಹಾಸಿದ. ನಂತರ ನಂದೀಶ ಗಣೇಶನನ್ನು ನೊಗದಿಂದ ಬಿಡಿಸಿದ. ಅಲ್ಲಿದ್ದ ಸಮೃದ್ಧವಾದ ಹಸಿರು ಹುಲ್ಲಿಗೆ ಅವು ಬಾಯಿ ಹಚ್ಚಿ ಮೇಯತೊಡಗಿದವು. ನೋಡು ಶರ್ಮಣ್ಣ, ಬಹಳಷ್ಟು ವಿದ್ಯಾರ್ಥಿಗಳು ಶ್ರೀ ಗುರುಗಳ ದರ್ಶನಕ್ಕೆ ಬರುತ್ತಿದ್ದರು. ಸರಳ, ನೇರ, ಮುಗ್ಧ ಸ್ವಭಾವದವರಿಗೆ ಗುರುಗಳ ಅನುಗ್ರಹ ಚೆನ್ನಾಗಿ ಆಗುತ್ತಿತ್ತು. ನೋಡು, ಒಂದು ಸಲ ಹೀಗೆ ಆಯಿತು. ಒಂದು ದಿನ ಸಂಜೆ ಶ್ರೀ ಗುರುಗಳು ಸಮೀಪದ ಜಿಲ್ಲಾ ಕೇಂದ್ರದಲ್ಲಿದ್ದ ಭಕ್ತರೊಬ್ಬರ ಮನೆಯಲ್ಲಿದ್ದರು. ಅಲ್ಲಿಗೆ ಗುರುಗಳ ದರ್ಶನಕ್ಕೆ ಮೈಸೂರಿನ ತರುಣ ಉಪನ್ಯಾಸಕನೋರ್ವನು ಬಂದನು. ಆತನು ಧ್ಯಾನಕ್ಕೆ ತನಗಾಗುತ್ತಿರುವ ತೊಡಕುಗಳ ಬಗ್ಗೆ ಗುರುಗಳನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದನು. ಆ ಪ್ರಶ್ನೆಗಳಿಂದ ಗುರುವರ್ಯರಿಗೆ ಸಂತೋಷವಾಯಿತು.
ಧ್ಯಾನವನ್ನು ಬಿಡದೆ ಮಾಡಿ ತೊಡಕುಗಳು ತಾನಾಗಿಯೇ ನಿವಾರಣೆಯಾಗುತ್ತವೆ ಎಂದು ಉತ್ತರವಿತ್ತರು. ಆ ತರುಣ ಉಪನ್ಯಾಸಕನು ಹರ್ಷಚಿತ್ತನಾಗಿ ಗುರುಗಳಿಗೆ ನಮಿಸಿ ನಿರ್ಗಮಿಸಿದನು. ಗುರು ಶಿಷ್ಯರ ಸಂಬಂಧ ಹಲವು ಜನ್ಮಗಳಿಂದ ಸಾಗಿ ಬಂದಿರುತ್ತದೆ. ಆದ್ದರಿಂದಾಗಿಯೇ ಆ ಗುರುಗಳ ಬಳಿಗೆ ಹೋಗಬೇಕು ಅನಿಸುತ್ತದೆ. ಗುರುಗಳಿಗೆ ಈ ಶಿಷ್ಯನನ್ನು ಸಂಕಷ್ಟದಿಂದ ಪಾರು ಮಾಡಲೇಬೇಕೆಂದು ಅನಿಸುತ್ತದೆ. ಸಂಕಷ್ಟದಲ್ಲಿ ಸಿಲುಕಿರುವ ಶಿಷ್ಯನನ್ನು ಕೇವಲ 5-10 ರೂಪಾಯಿ ಬೆಲೆಯ ಒಂದು ವಸ್ತುವಿನಿಂದಲಾದರೂ, ಒಂದು ಸರಳ ಕ್ರಿಯೆಯಿಂದಲಾದರೂ ಅವರು ಪಾರು ಮಾಡಬಲ್ಲರು. ಗುರುವರ್ಯರ ಮೂಲಕ ಪ್ರಕಟಗೊಳ್ಳುವುದು ಶ್ರೀ ಭಗವಂತನ ಶಕ್ತಿಯೇ ಎಂಬುದನ್ನು, ದೇವರ ಸಾಕಾರ ರೂಪವೇ ಗುರು ಭಗವಂತ ಎಂಬುದನ್ನು ನಾವು ಸದಾ ನೆನಪಿನಲ್ಲಿಡಬೇಕು. ಅಂತಹ ಅತ್ಯುನ್ನತ ಮಟ್ಟದ ಶ್ರದ್ಧೆಯೇ ಗುರುವಿನ ಬಗೆಗೆ ಇರಬೇಕು. ಸಂತ ಕಬೀರರು ಹೇಳುತ್ತಾರೆ, ಶಿರವನೆ ಗುರುವಿಗೆ ಅರ್ಪಿಸಿದರೂ ಅದು ಕೇವಲ ತೃಣವೈ ಎಂದು. ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರಾದ ಶ್ರೀ ನಾಗಮಹಾಶಯರ ವಿಷಯದಲ್ಲಿ ಹೇಳಿರುವ ದಿವ್ಯ ನುಡಿ ಇಲ್ಲಿ ಉಲ್ಲೇಖನೀಯ. ಮಹಾಪುರುಷರ ಸಂಕಲ್ಪ ಶಕ್ತಿಯಿಂದ ಇಂತಹ ಅದ್ಭುತಗಳು ನಡೆಯುವುದು ಅಸಂಭವವೇನಲ್ಲ. ಅವರ ಅಮೋಘವಾದ ಇಚ್ಛಾಶಕ್ತಿ ಮಾತ್ರದಿಂದ ಜನರು ಸಂಪೂರ್ಣವಾಗಿ ಮುಕ್ತರಾಗಿ ಬಿಡಬಲ್ಲರು. ರಾಷ್ಟ್ರಕವಿ ಕುವೆಂಪು ಅವರು ಸ್ವಾಮಿ ವಿವೇಕಾನಂದ ಕೃತಿಯಲ್ಲಿ ಅಪಾರ್ಥಿವ ಪುರುಷರ ವಿಷಯದಲ್ಲಿ ಅಪಾರ್ಥಿವ ಅದ್ಭುತಗಳು ಜರುಗುವುದರಲ್ಲಿ ವಿಶೇಷವೇನಿದೆ ಎಂದಿರುವುದು ಗಮನಾರ್ಹವಾಗಿದೆ. ಈಗ ಮತ್ತೊಂದು ಪ್ರಸಂಗವನ್ನು ಕೇಳು. ಓರ್ವ PUC ವಿದ್ಯಾರ್ಥಿ ಸಾತ್ವಿಕ ಗುರುಭಕ್ತರ ಮನೆಯವನು. ಯಾವ ಹಂತದಲ್ಲಿ ಏನು ತೊಂದರೆ ಉದ್ಭವಿಸಿತೋ ತಿಳಿಯದು. ಪರೀಕ್ಷೆಗೆ 2-3 ತಿಂಗಳಿದೆ ಎನ್ನುವಾಗ ಕಾಲೇಜಿನ ಕಾರ್ಯಾಲಯದವರು ಈ ವಿದ್ಯಾರ್ಥಿಯನ್ನು ಪರೀಕ್ಷೆಗೆ ಕೂರಿಸಲಾಗುವುದಿಲ್ಲ ಎಂದು ಹೇಳತೊಡಗಿದರು. ಇದರಿಂದ ವಿದ್ಯಾರ್ಥಿ ಹಾಗೂ ತಂದೆ ತಾಯಿಗಳು ತೀವ್ರ ಆತಂಕಕ್ಕೆ ಒಳಗಾದರು. ತಂದೆಯಂತೂ ದೀರ್ಘಕಾಲ ನಿಷ್ಠೆಯಿಂದ ಗುರುಸೇವೆ ಮಾಡಿದವರು. ತಮಗಾಗಿ ಏನನ್ನೂ ಗುರುವರ್ಯರ ಬಳಿ ಕೇಳಿದವರಲ್ಲ. ಕೊನೆಗೆ ಅನಿವಾರ್ಯವಾಗಿ ತಮ್ಮ ಮಗನಿಗೆ ಉಂಟಾಗಿರುವ ಪರಿಸ್ಥಿತಿಯನ್ನು ಗುರುಗಳ ಬಳಿ ನಿವೇದಿಸಿದರು. ಆಗ ಅವಧೂತ ಗುರುಗಳು ಹೇಳಿದರು, ಏನೂ ಯೋಚನೆ ಮಾಡಬೇಡಿ, ಎಲ್ಲವೂ ಸರಿ ಹೋಗುತ್ತದೆ. ಒಂದಿಷ್ಟು ಐಸ್ ಕ್ರೀಂ ಕೊಂಡುಕೊಳ್ಳಿ, ಮಗನ ಕಾಲೇಜಿನ ರಸ್ತೆಯಲ್ಲಿ ನಡೆಯುತ್ತಾ ಹೋಗಿ ಎದುರಿಗೆ ಸಿಕ್ಕವರಿಗೆಲ್ಲ ಐಸ್ ಕ್ರೀಂ ಕೊಡಿ, ಆಮೇಲೆ ನೋಡೋಣ ಎಂದರು. ತಂದೆ ತಾಯಿ ಅದೇ ರೀತಿ ಮಾಡಿದರು. 4-5 ದಿನದ ನಂತರ ಕಾಲೇಜಿನ ಕಚೇರಿಗೆ ಹೋಗಿ ವಿಚಾರಿಸಿದರು. ನಿಮ್ಮ ಮಗನನ್ನು ಪರೀಕ್ಷೆಗೆ ಕೂರಿಸಲು ಯಾವ ಅಡ್ಡಿಯೂ ಇಲ್ಲ, ಎಲ್ಲವೂ ಸರಿ ಇದೆ, ಪರೀಕ್ಷೆಗೆ ಕೂರಿಸುತ್ತೇವೆ ಎಂದರು. ಆ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣನಾದನು. ಮುಂದಿನ ತಾಂತ್ರಿಕ ಶಿಕ್ಷಣ ಪದವಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣನಾಗಿ ಕೆಲಸಕ್ಕೆ ಆಯ್ಕೆಯಾದ ವಿಷಯ ತಿಳಿಸಲು ಗುರುಗಳ ಮನೆಗೆ ಹೋಗಿ ಅವರ ಎದುರಿನಲ್ಲಿ ನಿಂತು, ಕೆಲಸಕ್ಕೆ ಆಯ್ಕೆಯಾಗಿದ್ದೇನೆ, ತಮಿಳುನಾಡಿಗೆ ಹೋಗಬೇಕಿದೆ ಎಂದ. ಆಗ ಗುರುವರ್ಯರು, ನನಗೆ ಕಲ್ಕತ್ತಾದ ಚಿತ್ರ ಕಾಣುತ್ತಿದೆ, ನೀನು ತಮಿಳುನಾಡಿಗೆ ಹೋಗಲಾರೆ ಎಂದರು. ವಿದ್ಯಾರ್ಥಿಯು ಗುರುಗಳಿಗೆ ನಮಿಸಿ ವಾಪಸ್ಸು ಬಂದ. ಹಲವು ದಿನಗಳ ನಂತರ ನೇಮಕಾತಿ ಪತ್ರ ಬಂದಿತು. ಕಲ್ಕತ್ತಾದಲ್ಲಿ ಕೆಲಸಕ್ಕೆ ಹಾಜರಾಗಬೇಕೆಂದು ಅದರಲ್ಲಿ ಸೂಚನೆ ಇತ್ತು. ಹೀಗೆ ಗುರುಕೃಪೆಯ ಪ್ರಸಂಗಗಳು ಅದ್ಭುತವಾಗಿವೆ. ಬಡವರು ಮತ್ತು ಮುಗ್ಧರ ಮೇಲಂತೂ ಶ್ರೀ ಗುರುನಾಥರು ವಾತ್ಸಲ್ಯದ ಹೊಳೆಯನ್ನೇ ಹರಿಸುತ್ತಿದ್ದರು. ಅದಕ್ಕೆ ಸಂಬಂಧಪಟ್ಟ ಪ್ರಸಂಗವನ್ನು ಕೇಳಯ್ಯ ನಾಗಣ್ಣ. ಶ್ರೀ ಗುರುವರ್ಯರು ತಮ್ಮ ಹೃದಯದೊಳಗೆ ಮಮತೆ ವಾತ್ಸಲ್ಯದ ಮಹಾಪೂರವನ್ನೇ ಅಡಗಿಸಿಟ್ಟುಕೊಂಡಿದ್ದರು. ಆ ವಾತ್ಸಲ್ಯವು ಪ್ರಕಟವಾಗುವಾಗ ಅವರ ಕಣ್ಣುಗಳಲ್ಲಿ ದಿವ್ಯ ಕಾಂತಿ, ಮುಖದಲ್ಲಿ ಪ್ರೇಮಪೂರಿತ ಮಂದಹಾಸ ಮಿನುಗುತ್ತಿತ್ತು. ಅದೊಂದು ದಿನ ಶ್ರೀ ಗುರು ನಿವಾಸದಲ್ಲಿ ಶ್ರೀ ಗುರುನಾಥರು ಕುರ್ಚಿಯಲ್ಲಿ ಕುಳಿತಿದ್ದರು. ಆಗ ಯುವಕನೊಬ್ಬ ಓಡುತ್ತಾ ಬಂದ. ಗುರುಗಳ ಸಮೀಪಕ್ಕೆ ಬಂದು ಗುರುಗಳೇ ಎನ್ನುತ್ತಾ ಕೈ ಮುಗಿದು ನಿಂತುಕೊಂಡ. ಆ ಯುವಕನ ಮುಖದಲ್ಲಿದ್ದ ಚಿಂತೆ, ಆತಂಕದ ಛಾಯೆಯನ್ನು ಗಮನಿಸಿದ ಗುರುಗಳು, ಮೊದಲು ಇವನಿಗೆ ಊಟ ಹಾಕಿರಯ್ಯ ಎಂದರು. ಅವನು ಊಟ ಮಾಡಿದ ನಂತರ, ಏನಯ್ಯ, ಏನಾಗಬೇಕು ಎಂದು ಪ್ರಶ್ನಿಸಿದರು. ಆಗ ಆತನು, ಗುರುಗಳೇ, BBM ಅಂತಿಮ ಪರೀಕ್ಷೆಗೆ ಫೀಸ್ ಕಟ್ಟಲು ನಾಳೆಯೇ ಕೊನೆ ದಿನ. ಆದರೆ ನನ್ನ ಬಳಿ ಫೀಸ್ ಕಟ್ಟಲು ಹಣ ಇಲ್ಲ, ಸಹಾಯ ಮಾಡಿ ಗುರುಗಳೇ ಎಂದು ಬೇಡಿದ. ಗುರು ಕಾರುಣ್ಯದ ಚಿಲುಮೆ ಪುಟಿಯಿತು. ಯೋಚನೆ ಮಾಡಬೇಡ, ನಾಳೆ ನೀನು ಫೀಸ್ ಕಟ್ಟುತ್ತೀಯಾ, ಬಾ ಇಲ್ಲಿ ಕೈ ಚಾಚು, ಕೈ ಹಾಗೇ ಇರಲಿ ಎಂದರು. ಸುತ್ತ ನಿಂತಿದ್ದ ಭಕ್ತರನ್ನು ಗುರುಗಳು ಹತ್ತಿರ ಕರೆದರು. ಒಂದು ಪವಾಡ ನಡೆದೇ ಬಿಟ್ಟಿತು. ಭಕ್ತರ ಜೇಬಿನ ಬಳಿಗೆ ಗುರುಗಳ ಕೈ ಹೋಗುತ್ತಿತ್ತು. ಆ ಕೈ ಮತ್ತೆ ಪರೀಕ್ಷಾರ್ಥಿ ಯುವಕನ ಕೈ ಬಳಿಗೆ ಬರುವಾಗ 100, 200, 300 ರೂಪಾಯಿಗಳಿರುತ್ತಿತ್ತು. ಕೆಲವೇ ನಿಮಿಷದಲ್ಲಿ ಯುವಕನ ಕೈ ತುಂಬಾ ನೋಟುಗಳಿದ್ದವು. ಆಗ ಗುರುಗಳು, ಈಗ ಹಣ ಎಷ್ಟಿದೆ ಎಣಿಸಿಕೋ ಎಂದರು. ಯುವಕನು ಸರಸರನೆ ಹಣ ಎಣಿಸಿದ. ಪರೀಕ್ಷಾ ಶುಲ್ಕ ಕಟ್ಟಲು ಎಷ್ಟು ಹಣ ಬೇಕಿತ್ತೋ ಅಷ್ಟು ಹಣ ಅವನ ಕೈಯಲ್ಲಿತ್ತು. ಆ ವಿದ್ಯಾರ್ಥಿಗಳಾದ ಸಂತಸ ಅಷ್ಟಿಷ್ಟಲ್ಲ. ಗುರುಗಳೇ, ನನಗೆ ಬೇಕಾಗಿದ್ದು ಇಷ್ಟೇ ಹಣ, ತುಂಬಾ ಉಪಕಾರವಾಯಿತು ಎನ್ನುತ್ತಾ ಆತನು ಗುರುಗಳ ಪಾದಗಳಿಗೆ ನಮಿಸಿ ಮೇಲೆದ್ದಾಗ ಆತನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉದುರುತ್ತಿತ್ತು. ಗದ್ಗದ ಕಂಠದಿಂದ ನಮಸ್ಕಾರ, ಬರ್ತೀನಿ ಎನ್ನುತ್ತಾ ಆತನು ಅಲ್ಲಿಂದ ನಿರ್ಗಮಿಸಿದ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎಂಬ ದೃಢ ಭಕ್ತಿ ಉಳ್ಳ ಶಿಷ್ಯನಿಗೆ ಗುರುಗಳು ಎಲ್ಲವೂ ತಾನೇ ಆಗಿ ಕಷ್ಟ ಕಾರ್ಪಣ್ಯದ ಹೊಳೆಯನ್ನು ದಾಟಿಸಿಬಿಡುತ್ತಾರೆ ಎಂದು ಸ್ವಾಮೀಜಿ ನುಡಿದರು ಎಂಬಲ್ಲಿಗೆ 9ನೇ ಅಧ್ಯಾಯ ಮುಕ್ತಾಯವಾಯಿತು. ಜೈ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.